ಸ್ನೇಹಿತರೆ ನೋಡಿ, ಇವಾಗ ಈ ಲೋಗೋ ಎಲ್ಲೆಡೆ ಟ್ರೆಂಡ್ ಆಗ್ತಾ ಇದೆ ಕೈದಿ ಅಂತೇಳಿ. ಸೊ ಸ್ಟಿಕ್ಕರಿಂಗ್ ಮಾಡಿಸ್ತಾ ಇದ್ದಾರೆ. 6106 ಅಲ್ವಾ ಸರ್? 6106 ಗಾಡಿಗೆ ಸ್ಟಿಕ್ಕರಿಂಗ್ ಮಾಡಿಸ್ತಾ ಇದ್ದಾರೆ ಸರ್. ಈ ಥರ ಈಗ ಸ್ಟಿಕ್ಕರಿಂಗ್ ಮಾಡೋರು ಇವರು ಸರ್. ಈ ಥರ ಸ್ಟಿಕ್ಕರಿಂಗ್ ಇವಾಗ ಟ್ರೆಂಡ್ ಆಗ್ತಾ ಇದೆಯಾ?
ಆಗಿದೆಯಲ್ಲ ಸರ್.
ಓಕೆ, ಏನು ಉದ್ದೇಶ ಸರ್ ಆಗಿರೋದು?
ಏನೋ ಒಂದು ಅಭಿಮಾನ ತುಂಬಾ ಇಂಪಾರ್ಟೆಂಟ್ ಇರುತ್ತೆ.
ಯಾರ ಮೇಲೆ ಅಭಿಮಾನ ಸರ್?
ದರ್ಶನ್ ಅವ್ರ ಮೇಲೆ ಅಭಿಮಾನ, ಒಂಥರ ಅಭಿಮಾನಗೋಸ್ಕರ ಆಗ್ತಾನೆ ಇರೋದು.
ಓಕೆ ಓಕೆ, ಇದು ಈ ನಂಬರ್ ಏನು ಸರ್? ಇದು ಯಾರ್ದು ನಂಬರ್ ಇದು? ದರ್ಶನ್ ಕೊಟ್ಟಿರುವಂಥ ನಂಬರು.
ದರ್ಶನ್ ಅವ್ರು ಕೊಟ್ಟಿರೋಂತ ಒಂದು ನಂಬರ್.
ಓಕೆ ಓಕೆ, ನೀವು ಈವರೆಗೂ ಎಷ್ಟು ಬೈಕ್ಗಳಿಗೆ ಮಾಡಿದ್ದೀರಾ ಸರ್ ಈ ಥರ?
ಇಲ್ಲಿ ಒಂದು 15ರಿಂದ 20 ಆಗಿರ್ಬೇಕು ನಾನು 2 ದಿನದಲ್ಲಿ.
15ರಿಂದ 20. ಏನು ಹೇಳ್ತೀರಾ ಸರ್ ಈ ಕ್ರೇಜ್ಗೆ ದರ್ಶನ್ ಅವ್ರದ್ದು ಆ ಕೈದಿ ನಂಬರ್ ಕೊಟ್ಟಿರೋದಕ್ಕೆ? ಅಂದ್ರೆ ಕೈದಿ ಅಲ್ಲ ಅವ್ರು, ಆಕ್ಚುಲಿ ಕೈದಿ ಅಲ್ಲ, ಆ ವಿಚಾರಣಾ ಕೈದಿ ಸರ್ ಅವರು.
ಖಂಡಿತ ಕೈದಿ ಅಲ್ಲ, ಆದ್ರೆ
ಇನ್ನೂ ಅಪರಾಧಿ ಅಂತ ಕೂಡ ಕೋರ್ಟೇ ಡಿಸೈಡ್ ಮಾಡಿಲ್ಲ.
ಖಂಡಿತ ಹೌದು ಮಾಡಿಲ್ಲ.
ಬಟ್ ಇದನ್ನ ದರ್ಶನ್ ಅಭಿಮಾನಿಗಳು ಒಂಥರ ಸೆಲೆಬ್ರೇಟ್ ಮಾಡ್ತಾ ಇದಾರಾ ಅಥವಾ ಏನು ಮೆಸೇಜ್ ಏನು ಅಂತ ಇದು?
ಆದ್ರೆ ಅಭಿಮಾನ ಅಂಬುದು ಯಾರಿಗಾದ್ರೂ ಒಂದು ಇದ್ದೇ ಇರುತ್ತಲ್ಲ ಸರ್, ತುಂಬಾ ಇಂಪಾರ್ಟೆಂಟ್ ಇರುತ್ತೆ.
ಅಭಿಮಾನದ ಪರಾಕಾಷ್ಠೆ.
ಕೈದಿ ಲೆಕ್ಕ ಬರಲ್ಲ, ಆದ್ರೆ ಒಂದು ನಂಬರ್ ಬಂದಿರೋದಕ್ಕೆ ಅದಕ್ಕೆ ಏನೋ ಒಂಥರ ಖುಷಿಯಾಗಿರುತ್ತೆ.
ಹಾ, ಓಕೆ ಓಕೆ, ಇವಾಗ ಸ್ಟಿಕರಿಂಗ್ ಮಾಡ್ತಾ ಇದ್ದೀರಿ
ಕೈದಿನೇ ಎರಡನೇ ವಿಷಯ. ಸರ್. ಇಷ್ಟಿಲ್ಲ
ಹಾಕಿ ಸರ್, ತೊಂದರೆ ಇಲ್ಲ.
ಸರ್. ಇದೊಂದು ಟ್ರೆಂಡ್ ಆಗ್ಬಿಟ್ಟಿದೆ ಇವಾಗ.
ಹೆವಿ ಟ್ರೆಂಡ್ ಸರ್.
ಇವಾಗ ಬೈಕ್ ಓನರ್ನ ಪರಿಚಯ ಮಾಡಿಸ್ಬಿಡೋಣ ಸರ್. ಅಂದರೆ ಡಿ ಬಾಸ್ ಅಭಿಮಾನಿ, ದರ್ಶನ್ ಅವ್ರ ಅಭಿಮಾನಿ. ಸರ್ ನಿಮ್ಮ ಹೆಸರು?
ಸರ್ ರಾಕೇಶ್ ಅಂದ್ಬಿಟ್ಟು.
ರಾಕೇಶ್ ಅಂತ. ಏನು ಸರ್ ಇದು, ಏನಿದು, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅಂತ. ಅಂದರೆ ಬೇಡಿ, ಕೈಗೆ ಬೇಡಿ ಹಾಕಿರೋದು ಮತ್ತೆ ಇದು ಹಾಕ್ಕೊಂಡಿರೋ ಅಂಥದ್ದು ಏನೋ ಕೈದಿ ನಂಬರ್ ಅಂತ, ಕೈದಿಯ ನಂಬರ್ ಇದೆ.
ಸರ್ ಏನಿಲ್ಲ, ನಮ್ಮ ಯಜಮಾನ್ರದ್ದು ಇದು ಕೈದಿ ನಂಬರ್ ಅನ್ನೋದು 6106 ಅನ್ನೋದು.
ಹಾಂ ಹ್ಞೂ ಹಾಂ
ಅದು ನಾವು ಅಭಿಮಾನಿಗಳು ಅದನ್ನ ಪೂಜಿಸ್ತಿದ್ದೀವಿ sir.
ಹ್ಞೂ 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 ಹ್ಞೂ
Good or bad sir, ಟ್ರೆಂಡಿಂಗಲ್ಲಿ ನಮ್ಮ ಬಾಸ್ ಓಡ್ತಿರ್ತಾರೆ ಅಷ್ಟೇ. ಸಾವಿರ ಜನ ಸಾವಿರ ಮಾತಾಡ್ಬೋದು ಅದ್ರ ಬಗ್ಗೆ, ಅವರು ಇವರು ಮಾತಾಡ್ತಾರೆ, ಬಟ್ ತೊಂದರೆ ಇಲ್ಲ ಸರ್.
ಹ್ಞೂ
ಗಜ ಅನ್ನೋದು ಒಳಗಿದೆ.
ಹ್ಞೂ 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 ಹ್ಞೂ
ಅವ್ರ ಆಚೆ ಬರೋ ದಿವಸ ನಾವೇನು ಪಡೆ ಇದ್ದೀವಿ ಎಲ್ಲ ಸೇರ್ಕೊಂಡು ಗಜ ಪಡೆ ಅನ್ನೋ ಮಹೋತ್ಸವ ನಾವು ಮಾಡ್ತೀವಿ ಸರ್.
ಹ್ಞೂ ಓಕೆ,
ಅದಕ್ಕೆ ಈ ಲೋಗೋ, ಈ ಸಂಭ್ರಮ ಸರ್.
ಏನು ಎಲ್ಲರೂ ಟ್ರೆಂಡ್ ಮಾಡ್ಕೊಂಬಿಟ್ರ ಅಭಿಮಾನಿಗಳೆಲ್ಲರೂ ಹೇಗೆ ಅಂತ ಇದನ್ನು?
ಸರ್ ಅದು ಏನು ಗೊತ್ತಾ ಸರ್, ಮನುಷ್ಯ ಇರೋ ಭಾವನೆ ತೋರಿಸ್ಕೊಳ್ತೀವಿ.
ಹಾಂ ಹ್ಞೂ
ಕೆಲವರು ಟ್ಯಾಟೂ ಹಾಕಿಸ್ಕೊಳ್ತಾರೆ, ಕೆಲವರು ಗಾಡಿ ಮೇಲೆ ಹಾಕಿಸ್ಕೊಳ್ತಾರೆ, ಕೆಲವರು ಹೆಲ್ಮೆಟ್ಗೆ ಹಾಕ್ಸಿದ್ದಾರೆ.
ಹ್ಞೂ
ಬಟ್ ನನ್ನ ಒಂದು ಅಭಿಮಾನ ಈ ಗಾಡಿ ಮೇಲೆ, ನಾನು ಕಾರ್ ಮೇಲೆ ಹಾಕ್ಸಿದ್ದೀನಿ.
ಓಕೆ, ಕೂತ್ಕೊಳ್ಳಿ. ಓಕೆ, ಕಾರ್ ಮೇಲೂ ಹಾಕ್ಸಿದ್ದೀರಾ?
ಆ ಕಾರ್ ಮೇಲೆ ಹಾಕ್ಸಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಬಂದಿದ್ದು ನಾನು ನಾಲ್ಕನೇ ವೆಹಿಕಲ್ ನಂದಿದ್ದು ಸರ್.
ಓಕೆ, ಕೂತ್ಕೊಳ್ಳಿ ಸರ್. ಓಕೆ ಸರ್, ಕೂತ್ಕೊಳ್ಳಿ.
ಈಗ ನಾಲ್ಕನೇ ವೆಹಿಕಲ್ ಮೇಲೆ ಹಾಕ್ಸಿರೋದು ನಾನು ಇದ್ರ ಮೇಲೆ ಸರ್.
ಓಕೆ,
ಒಂದು ಸರ್ ಒಂದು ಅಭಿಮಾನ ಅಷ್ಟೇ ತೋರಿಸ್ಕೊಳ್ಳೋಕ್ಕೆ.
ಹಾಂ ಹಾಂ ಹಾಂ, ಓಕೆ.
ಅಲ್ಲ ಸರ್, ಹೆಂಗೆ ಇದು ಅಂದರೆ ಇದೇನು ಖೈದಿ ನಂಬರ್ ಸೆಲೆಬ್ರೇಟ್ ಮಾಡ್ತಾ ಇದ್ರೆ ಏನಂತ ನನ್ಗೆ ಅರ್ಥ ಆಗ್ತಾ ಇಲ್ಲ ಸರ್.
ಸರ್, ಸೆಲೆಬ್ರೇಷನ್ ಅಂತ ಏನಿಲ್ಲ ಸರ್, ಇದೊಂದು ಅಭಿಮಾನ ಸರ್.
ಓಕೆ.
ನಮ್ಮ ಯಜಮಾನ್ರ ನಂಬರ್ ಅದು, ಏನೋ ನಮಗೊಂದು ಕ್ರೇಜ್ ಅಲ್ವಾ ನಮ್ಮ ಯಜಮಾನ ಅಂತ.
ಹಾಂ ಹಾಂ ಹಾಂ
ಆಕ್ಚುಲಿ ಇನ್ನೊಂದು ಎಲ್ಲರಿಗೂ ಒಳ್ಳೇದೇ ಮಾಡಿರೋದವರು, ಯಾರಿಗೇನೋ ಮೋಸ ಮಾಡಿಲ್ಲ.
ಹಾಂ ಹಾಂ
ಆಕ್ಚುಲಿ ಎಲ್ಲರೂ ಹೇಳ್ತಾರೆ ತಲೆ ಹೊಡಿಬೇಡಿ, ತಲೆ ಹಿಡಿಬೇಡಿ ಅಂತ. ಅವ್ರೇನು ಮಾಡಿಲ್ಲ ಅದನ್ನ, ಜೊತೆಗಿರೋರು ಮಾಡಿರೋದು ಅದನ್ನಲ್ಲ.
ಹಾಂ ಹ್ಞೂ ಹ್ಞೂ
ಬಟ್ ಎಲ್ಲರೂ ಆಕ್ಚುಲಿ ದರ್ಶನ್ ಅರೆಸ್ಟ್, ದರ್ಶನ್ ಅರೆಸ್ಟ್ ಅಂತ ಹೇಳ್ತಿದ್ದಾರೆ.
ಹ್ಞೂ
ಬಟ್ ಆಕ್ಚುಲಿ ಅದು ಹೋಗಿರೋದು ಮೊದಲೇ ಮಾತುಕತೆಗೆ ಹೋಗಿರೋದು, ಅವರು ಎಂಕ್ವೈರಿ ಕರೆದಿರೋದು ಅದನ್ನ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಈ ಮೀಡಿಯಾದವ್ರು ಏನ್ ಮಾಡ್ತೀರಾ, ನೀವೆಲ್ಲ ಸೇರ್ಕೊಂಡು ದರ್ಶನ್ ಅರೆಸ್ಟ್ ಆಗಿದ್ದಾರೆ, ದರ್ಶನ್ ಸಿಗರೇಟ್ ಕೇಳ್ತಿದ್ದಾರೆ, ದರ್ಶನ್ ಕಾಲಿಗೆ ಬೀಳ್ತಿದ್ದಾರೆ, ಅವೆಲ್ಲ ಮಾಡ್ತೀರಾ ಸರ್.
ಹ್ಞೂ ಹ್ಞೂ
ಒಳಗಿದ್ದಾರೆ ಸರ್ ನಮ್ಮ ಯಜಮಾನ್ರು, ಬರ್ತಾರೆ, ಬಂದ್ಮೇಲೆ ಮಹೋತ್ಸವ ಮಾಡೋಣ ಸರ್. ಡೆವಿಲ್ ಫಿಲಮ್ ಒಂದು ಇದಕ್ಕಿಂತ ಭಾರಿ ಪ್ರಮೋಷನ್ ಮಾಡ್ತೀವಿ, ಇದಕ್ಕಿಂತ ಭಾರಿ ಹಬ್ಬ ಮಾಡ್ತೀವಿ
ಹ್ಞೂ ಓಕೆ. ಏನು ಅನ್ಸುತ್ತೆ ಸರ್ ಇವಾಗ ದರ್ಶನ್ ಸರ್ ಇದು ಈ ಥರ ಒಂದು ಕೇಸಲ್ಲಿ ಲಾಕ್ ಆದಮೇಲೆ ಏನು ಅನ್ಸುತ್ತೆ ಅಭಿಮಾನಿಗಳಾಗಿ?
ಸರ್. ಸ್ವಲ್ಪ ಮನ್ಸಿಗೆ ಬೇಜಾರಾಗತ್ತೆ ಕೆಲವರು.
ಹ್ಞೂ
ಆಕ್ಚುಲಿ ನಮ್ಗೆ ಇದಾಗಿರೋದು ಏನು ಅಂದ್ರೆ, ಇಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಬರ್ತಾರೆ, ಯಾರು ಬರಲ್ಲ, ನಮ್ಗೆ ಸುತ್ತ ಇರೋ ಜನರು ಏನು ಅಂತ ನಮ್ಗೆ ಅರ್ಥ ಆಗ್ಬಿಡುತ್ತೆ ಸರ್ ಇದರಲ್ಲಿ.
ಹ್ಞೂ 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 ಓಕೆ. ನೋಡಿ ಸ್ನೇಹಿತರೆ, ರಾಜಾಜಿನಗರದ ಕಿಂಗ್ ಸ್ಟೋನ್ ಸ್ಟಿಕ್ಕರ್ಸ್. ಸೊ ರಾಜಾಜಿನಗರದ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವಂಥ ಈ ಒಂದು ಸ್ಟಿಕ್ಕರಿಂಗ್ ಅಂಗಡಿ ಇದು, ಸ್ಟೋರ್ ಇದು. ಸೊ ಇಲ್ಲಿ ಡಿ ಬಾಸ್ ಅಭಿಮಾನಿಗಳು ಬಂದು ಇದೊಂದು ರೀತಿ ಟ್ರೆಂಡ್ ಆಗೋಗಿದೆ. ಅಂದರೆ ಕೈಗೆ ಬೇಡಿ ಹಾಕ್ಕೊಂಡಿರುವಂಥದ್ದು, ಕೈದಿ ನಂಬರ್ ಮತ್ತು ನಂಬರ್ ಕೂಡ ಹಾಕ್ಕೊಂಡಿದ್ದಾರೆ 6106 ಅಂತೇಳಿ. ಸೊ ನಂಬರ್ ಹಾಕ್ಕೊಂಡಿರುವಂಥದ್ದು. ಇವರು ದರ್ಶನ್ ಅಭಿಮಾನಿ. ಸೊ ಮತ್ತೆ ಇವ್ರನ್ನ ಮಾತಿಗೆ ಎಳಿತೀನಿ ಸರ್. ಈಗ ದರ್ಶನ್ ಸರ್ದು ಈ ಥರ ಒಂದು ಕೇಸ್ ಕೇಳಿದಾಗ ಏನು ಅನಿಸ್ತು ನಿಮ್ಗೆ? ಅಭಿಮಾನಿಯಾಗಿ ಏನು ಅನಿಸ್ತು ನಿಮಗೆ?
ಸರ್, ಅಭಿಮಾನಿಯಾಗಿ ಸ್ವಲ್ಪ ಬೇಜಾರಾಯಿತು.
ಹ್ಞೂ
ಬಟ್ ಆಕ್ಚುಲಿ ನಮ್ಗೆ ಏನು ಅಂದ್ರೆ, ಈ ಮೀಡಿಯಾದವರು ಮಿಸ್ಗೈಡ್ ಮಾಡಿ ಮಾಡಿ ನಮ್ಗೆ ಏನಾದ್ರು ಕನ್ಫ್ಯೂಷನ್ ಆಗೋಯ್ತು ನಮ್ಗೆ ಸ್ಟಾರ್ಟಿಂಗಲ್ಲಿ.
ಹಾಂ ಹಾಂ ಹಾಂ
ಬಟ್ ಆ ನಂತರ ನಮ್ಗೇನು ಅಂದ್ರೆ ವಿಚಾರ ತಿಳಿದ ಮೇಲೆ ಗೊತ್ತಾಗಿದ್ದಿಲ್ಲ ಏನು ಅಂದ್ರೆ, ದರ್ಶನ್ ಅವ್ರು ಆಕ್ಚುಲಿ ಹೋಗಿದ್ದಾರೆ, ಮಾತುಕತೆ ಆಗಿದೆ ಅನ್ನೋದು ಅಷ್ಟೇ ಗೊತ್ತಿರೋದು.
ಹ್ಞೂ ಹ್ಞೂ
ಬಟ್ ಇಲ್ಲಿ ಎಲ್ಲ ಸರ್ಕಲ್ಲು ಲೈಕ್ ಏನಂದ್ರೆ ಅವ್ರು ಮಾಡಿದಾರ ಅವ್ರು ಮಾಡಿಲ್ಲ, ಪ್ರೂಫು ವಿಡಿಯೋ ಏನೂ ಇಲ್ಲ ನಮ್ಗೆ ಸಿಕ್ಕಿಲ್ಲ ಇಲ್ಲಿ.
ಹ್ಞೂ
ಹಾಗಾಗಿ ಏನು ಮಾಡ್ಲಿಕ್ಕಾಗಲ್ಲ ಸರ್, ಅನುಭವಿಸ್ಬೇಕು ಅಷ್ಟೇ ನಾನು ಇವಾಗ.
ಹ್ಞೂ ಹ್ಞೂ ನಿಮಗೆ ಈಗ ಇದು ಸುದ್ದಿ ಕೇಳಿ ಏನು ಅನಿಸ್ತು ನಿಮಗೆ? ಈ ಥರ ಒಬ್ಬ ಅಭಿಮಾನಿಯಾಗಿ ಏನು ಅನಿಸ್ತು ನಿಮಗೆ?
ಸರ್ ಬೇಜಾರಾಯಿತು ಮನ್ಸಿಗೆ ಸರ್, ಬೇಜಾರಾಗತ್ತೆ, ಇನ್ನೇನು ಆಗತ್ತೆ ಸರ್, ಬೇಜಾರಾಗತ್ತೆ ಹಿಂಗಾಗೋಯ್ತಲ್ಲ ಅಂತ.
ಹಾಂ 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 ಹ್ಞೂ ನಿಜವಲ್ಲ ಅವ್ರು ಮಾಡಿರ್ತಾರೆ ಅನ್ಸುತ್ತಾ?
ಇದು
ಇವಾಗ ಆರೋಪಗಳು ಬರ್ತಾ ಇದೆಯಲ್ಲ A2, ಈಗ ಈ ಕೇಸಲ್ಲಿ A2 ಆಗಿ ಫಿಟ್ ಮಾಡಿರುವಂಥದ್ದು, ಅವ್ರು ಮಾಡಿರ್ತಾರಾ?
ಸರ್ ಆ್ಯಕ್ಚುಲಿ ಅವರು ನಮ್ಮಂಥ ಸೆಲೆಬ್ರಿಟಿಗಳಿಗೆ ಅವರು ಮಾಡಬೇಡಿ ಅಂತ ಹೇಳೋರು. ಅವ್ರು ಎಲ್ಲಿ ಸರ್ ಮಾಡ್ತಾರೆ, ಕೆಲಸ ಅಲ್ವಾ ಸರ್ ಲೈಫು.
ಹಾಂ ಹ್ಞೂ
ಅವರು ನಮ್ಮವ್ರು, ಅವರು ಆ್ಯಕ್ಚುಲಿ ನಾವು ಯಾರು ಅಂದರೆ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ
ಬಟ್ ಸೆಲೆಬ್ರಿಟಿಯನ್ನು ಅವ್ರಿಗೆ ನಾವು ಕೆಟ್ಟದ್ದು ಮಾಡಬೇಡಿ, ನೀವು ಯಾರು ಮಾಡಬೇಡಿ ಅಂದಾಗ ಆ ವ್ಯಕ್ತಿ ಎಲ್ಲಿ ಸರ್ ಮಾಡೋಕ್ಕಾಗತ್ತೆ?
ಹ್ಞೂ ಹ್ಞೂ
ಬಟ್ ಜೊತೆಗಿರೋರುನೇ ಮಾಡಿ ಆ ಥರ ಹೆಸ್ರನ್ನ ಹಾಳು ಮಾಡಿಟ್ಟಿದ್ದಾರೆ ಅಷ್ಟೇ.
Okay sir. Sir, ಈಗ ನೀವು ಒಬ್ಬ ಅಭಿಮಾನಿಯಾಗಿ ಅವ್ರಿಗೆ ಬುದ್ಧಿ ಮಾತು ಹೇಳೋ ಅಂಥದ್ದು ಅಥವಾ ಪ್ರೀತಿಯಿಂದ ಆರ್ಡ್ರ್ ಮಾಡೋ ಅಂಥ ಎಲ್ಲ ಥರ ಒಂದು ರೈಟ್ಸ್ ಇರುತ್ತೆ ನಿಮಗೆ. ಸೊ ತುಂಬ ಜನ ಅಭಿಮಾನಿಗಳು ಕೂಡ ಬಾಸ್ ಈ ಥರ ಇವ್ರು ಸವಾಸ ಮಾಡಿ, ಹಿಂಗೆ ಮಾಡಿ, ಹಂಗೆ ಮಾಡಿ ಅಂತೇಳಿ ಗೈಡ್ ಮಾಡ್ತಾಯಿದ್ದಾರೆ. ನೀವೊಬ್ಬ ಅಭಿಮಾನಿಯಾಗಿ ದರ್ಶನ್ ಅವ್ರಿಗೆ ಏನು ಕಿವಿ ಮಾತು ಹೇಳ್ತೀರಾ?
ಸರ್, ಬಾಸ್ ಸೇರಿಲ್ಲ ಸರ್, ಸುತ್ತಮುತ್ತ ಜನ ನೋಡ್ಕೊಳ್ಳಿ, ಯಾರು ಬೇಕು ಯಾರು ಬೇಡ ತಿಳ್ಕೊಳ್ಳಿ.
ಹಾಂ.
ದಯವಿಟ್ಟು ಯಾವುದೇ ಥರ ಹೊಸದಾಗಿ ಯಾರೇ ಅವಕಾಶ ಬಂದು ಅವ್ರು ಎಂಟರ್ಟೈನ್ ಮಾಡಬೇಡಿ.
ಹ್ಞೂ
ಯಾಕಂದರೆ ನಿಮ್ಗೆ ಯಾರು ಬರಲಿಲ್ಲ ಬಾಸ್, ನಾವುಗಳೇ ಬಂದು ನಿಂತಿದ್ದು.
ಹ್ಞೂ ಹ್ಞೂ
ನೋಡ್ಕೊಳ್ಳಿ ಬಾಸ್, ಯಾರು ಬೇಕು ಯಾರು ಬೇಡ ತಿಳ್ಕೊಂಡು ತಿದ್ಕೊಂಡು ಮುಂದೋಗಿ ಬಾಸ್, ಅಷ್ಟೇ.
ಹ್ಞೂ. Thank you sir.